ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. B M T C conductor ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹದಿನಾಲ್ಕು ಆಲ್ರೆಡಿ ಒಂದರಿಂದ ಹತ್ತು ಮತ್ತು ಹನ್ನೊಂದರಿಂದ ಇಪ್ಪತ್ತು ಈ ವಿಡಿಯೋ ಎರಡು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಆಲ್ರೆಡಿ ಸಾಕಷ್ಟು ಜನ ನೋಡಿದ್ದಾರೆ. ಈ ವಿಡಿಯೋ ಉಪಯುಕ್ತ ಆದರೆ ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯುಕ್ತವಾಗುತ್ತದೆ ಇದೇ questionpaper ಕೂಡ, ಬರೀ ಬಿ ಎಮ್ ಟಿ ಸಿ ಕಂಡಕ್ಟರ್ಗೆ ಅಂತಲ್ಲ. ಈ ಹಿಂದಿನ ವಿಡಿಯೋದ ಲಿಂಕ್ಗಳನ್ನ ಕೂಡ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದೇನಾದ್ರು ನಿಮಗೆ ಆ ಹಿಂದಿನ ವಿಡಿಯೋ ಸಿಗಲಿಲ್ಲ ಅಂದರೆ ಇದನ್ನು ಅದನ್ನು ಕೂಡ ಪಡಿಬೋದಾಗಿರ್ತದೆ. ಮೊದಲನೇದಾಗಿ ಗೇಂಡಾಮೃಗದ ಕೊಂಬು ಇಪ್ಪತ್ತೊಂದನೇ ಪ್ರಶ್ನೆ. ಪರಿವರ್ತಿತ ಮೂಳೆ, ಪರಿವರ್ತಿತ ಹಲ್ಲುಗಳು, ಪರಿವರ್ತಿತ ಕೂದಲು ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಬಂದು ಪರಿವರ್ತಿತ ಹಲ್ಲುಗಳು ಆಗಿರ್ತದೆ ಇದಕ್ಕೆ ಉತ್ತರ. ಕೆಳ ಈ ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದಲ್ಲಿರುವ ಪಕ್ಷಿಧಾಮ? ಪಕ್ಷಿಧಾಮ ಯಾವುದಾಗಿರ್ತದೆ ಅಂತ ಕ್ವಶನ್ ಕೇಳಿದ್ದಾರೆ. ಶ್ರೀರಂಗಪಟ್ಟಣ, ರಂಗನತಿಟ್ಟು, ಕೊಡಗು, ಶಿವನಸಮುದ್ರ. ಇಪ್ಪತ್ತೆರಡನೇ ಪ್ರಶ್ನೆ ಆಗಿರ್ತದೆ. ಈ ಪಕ್ಷಿಧಾಮ ರಂಗನತಿಟ್ಟು ಆಗಿರ್ತದೆ. ಇಪ್ಪತ್ತೆರಡನೇದಕ್ಕೆ ಉತ್ತರ ರಂಗನತಿಟ್ಟು. ಇಪ್ಪತ್ತ್ಮೂರನೇದು ಬ್ಯಾಟ್ರಿಗಳಲ್ಲಿ ಬಳಸಲಾಗುವ acid ascorbic acid, acetic acid, nitric acid, sulphuric acid. ಇದಕ್ಕೆ ಉತ್ತರ ಬಂದು ಸಲ್ಫ್ಯೂರಿಕ್ ಆಸಿಡ್. ಇಪ್ಪತ್ತ ಮೂರನೇದಾಗಿರುತ್ತೆ ಸಲ್ಫ್ಯೂರಿಕ್ ಆಸಿಡ್. ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಒಂದು ಕಲ್ಲನ್ನು ಎತ್ತರದಿಂದ ಕೆಳಗೆ ಬೀಳಿಸಿದಾಗ ಅದರ ಚಲನಶಕ್ತಿಯು ಯಾವ ಹಂತದಲ್ಲಿ ಗರಿಷ್ಠವಾಗಿರುತ್ತದೆ? ಅದು ನಡು ಮಧ್ಯದಲ್ಲಿರುವಾಗ, ಅದು ಇನ್ನೇನು ನೆಲಕ್ಕಪ್ಪಳಿಸಿದೆ ಎನ್ನುವಾಗ, ಅದನ್ನು ಬೀಳಿಸಿದ ತಕ್ಷಣ, ಅದು ನೆಲಕ್ಕಪ್ಪಳಿಸಿದ ಬಳಿಕ ಅಂತಿದೆ. ಇದಕ್ಕೆ ಉತ್ತರ ಬಂದು ಎರಡನೇದಾಗಿರುತ್ತೆ. ಅದು ಇನ್ನೇನು ನೆಲಕ್ಕಪ್ಪಳಿಸಿದಾಗ ಎನ್ನುವಾಗ, ಪ್ರತಿ ಯಾವುದೇ ವಸ್ತಾಗಲಿ ಮೇಲಿಂದ ಎಸೆದಾಗ ಕೆಳಕ್ಕೆ ಬೀಳುವ ಸಂದರ್ಭದಲ್ಲಿ ಗರಿಷ್ಠವಾಗಿ ಚಲನಶಕ್ತಿ ಹೆಚ್ಚಿರುತ್ತೆ. ಅದನ್ನು ಈ ಪ್ರಶ್ನೆಯಲ್ಲಿ ಕೇಳಿದಾಗಿದೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರ ಸದಸ್ವ ಸದಸ್ಯತ್ವದ ಅವಧಿ ಏನಾಗಿದೆ ಅಂತ ಕೇಳಿದ್ದಾರೆ. ಒಂದು ಬಂದು ಆರು ವರ್ಷ, ಎರಡು ಐದು ವರ್ಷ, ನಾಲ್ಕು ವರ್ಷ, ಯಾವುಗಳಲ್ಲಿ ಯಾವ ಇವುಗಳಲ್ಲಿ ಯಾವುದೂ ಅಲ್ಲ. ಇದಕ್ಕೆ ಉತ್ತರ ಬಂದು ಆರು ವರ್ಷ ಆಗಿರುತ್ತದೆ. ಅವರ ಸದಸ್ಯತ್ವದ ಅವಧಿ ಬಂದು ಆರು ವರ್ಷ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ನಿನ ಸಂಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಒಂದನೇ ರಾಮಕೃಷ್ಣ, ಶಾರದಾ ಮಠ, ವಿವೇಕಾನಂದ, ರವೀಂದ್ರನಾಥ ಟ್ಯಾಗೋರ್. ರಾಮಕೃಷ್ಣ ಮಿಷನ್ನಿನ ಸಂಸ್ಥಾಪಕರು ಬಂದು ವಿವೇಕಾನಂದರು, ಉತ್ತರ ವಿವೇಕಾನಂದರು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ನಿಯಮಾವಳಿಗಳಡಿ ತೆರಿಗೆಗಳು ಬರುತ್ತದೆ. ಯಾವ ನಿಯಮದ ಅಡಿ ತೆರಿಗೆ ಬರುತ್ತದೆ ಅನ್ನೋದು ಇದು ಪ್ರಶ್ನೆ ಕ್ವಶನು. ಮೊದಲನೇದು ಆರ್ಥಿಕ ನೀತಿ, ಹಣಕಾಸು ನೀತಿ, ಔದ್ಯೋಗಿಕ ನೀತಿ, ವೇತನ ನೀತಿ. ಉತ್ತರ ಬಂದು ಆರ್ಥಿಕ ನೀತಿ, ಇಂಗ್ಲೀಷಲ್ಲಿ ಫಿಸ್ಕಲ್ ಅಂತ ಕರೀತಾರೆ.
ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಭಾಷಾವಾರು ಪ್ರಾಂತ್ಯ ರಚನೆಯಡಿ ರಚನೆಯಾದ ಮೊದಲ ರಾಜ್ಯ ಯಾವುದು? ಆ ಭಾಷಾವಾರು ಪ್ರಾಂತ್ಯ ಅಂದರೆ ಭಾಷೆಗಳ ಅನುಗುಣವಾಗಿ ರಚನೆಯಾದ ಮೊದಲನೇ ರಾಜ್ಯ ಯಾವುದಪ್ಪ ಅಂದರೆ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಪಶ್ಚಿಮ ಬಂಗಾಳ. ಈ ನಾಲ್ಕಲ್ಲಿ ಯಾವುದು ಅಂದರೆ ಆಂಧ್ರ ಪ್ರದೇಶ ಆಗುತ್ತೆ ಭಾಷಾ ಪ್ರಾಂತ್ಯ ರಚನೆಯಡಿ ಆಗಿರುವಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರಜಲವನ್ನು ಬಳಸುತ್ತದೆ? ಭಾರೀ ಕೈಗಾರಿಕೆಗಳು, ಆಲಂ ಕೈಗಾರಿಕೆ, ಅಣುಸ್ಥಾವರಗಳು, ಸ್ಟೋರೇಜ್ ಬ್ಯಾಟರಿಗಳು. ಇದಕ್ಕೆ ಉತ್ತರ ಬಂದು ಅಣುಸ್ಥಾವರ ಆಗಿರುತ್ತೆ. ಭಾರಜಲ ಎಲ್ಲಿ ಉಪಯೋಗಿಸ್ತಾರೆ ಅಂದರೆ ಅಣುಸ್ಥಾವರಗಳಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಇನ್ನು ಮೂವತ್ತನೇ ಪ್ರಶ್ನೆ, ರಾಜಾರಾಮನು ತನ್ನ ಮನೆಯಿಂದ ಹೊರಟು ಎರಡು ಕಿಲೋಮೀಟರ್ ದಕ್ಷಿಣಕ್ಕೆ ನಡೆದು ಬಲಕ್ಕೆ, ಅದು ಬಲಕ್ಕೆ ತಿರುಗಿ, ಬಲಕ್ಕೆ ಅಂತಾಗಿದೆ, ಬಲಕ್ಕೆ ತಿರುಗಿ ಐದು ಕಿಲೋಮೀಟರ್ ನಡೆದು ಪುನಃ ಬಲಕ್ಕೆ ಎರಡು ಕಿಲೋಮೀಟರ್ ನಡೆಯುತ್ತಾನೆ. ಅವನು ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಇದಕ್ಕೆ ಉತ್ತರ ಎರಡು ಕಿಲೋಮೀಟರ್, ಏಳು ಕಿಲೋಮೀಟರ್, ನಾಲ್ಕು ಕಿಲೋ ಒಂಬತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ಆಗಿರ್ತದೆ. ಇದಕ್ಕೆ ಉತ್ತರ ಬಂದು ಐದು ಕಿಲೋಮೀಟರ್ ಆಗಿರುತ್ತದೆ, ಐದು ಕಿಲೋಮೀಟರ್. ಮುಂದಿನ ವಿಡಿಯೋನ ಮೂವತ್ತೊಂದರಿಂದ ನಲವತ್ತು ಪ್ರಶ್ನೆಗಳ ವಿಡಿಯೋನ ಇನ್ನೇನು ಕೆಲವು ದಿನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ನಿಮಗೆ ಉಪಯುಕ್ತ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಎಲ್ಲರಿಗೂ ಕೂಡ ಪ್ರ ಇದು ಮಾಡಿ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಪ್ರಶ್ನೆ ಪತ್ರಿಕೆ ಅಲ್ಲ, ಇನ್ನೂ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದು ಕೂಡ ನಿಮ್ಮ B M T C conductor ಕ ಇದಕ್ಕೋಸ್ಕರ ಸಹಾಯ ಆಗ್ಬೋದು. ಅದನ್ನು ಕೂಡ ವೀಕ್ಷಣೆ ಮಾಡಿದ್ರೆ ಉಪಯುಕ್ತ ಆಗುತ್ತೆ. ಇಂದಿನ ಪ್ರಶ್ನೆ ಪತ್ರಿಕೆ ಬೇರೆ ಎಲ್ಲ ಅಪ್ಲೋಡ್ ಆಗಿದೆ ಒಂದು ನಾಲ್ಕೈದು, ಅದನ್ನು ಕೂಡ ಶೇರ್ ಮಾಡಿದ್ದೀನಿ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ. Thank you.